ಏಯ್, ನಾನ್ ನಿನಗೆ ಕೇಳಿದ್ನಾ? ಅಮ್ಮ ತಾಯಿ ನನಗ್ ಲೋನ್ ಕೊಡ್ಸು, ನನಗ್ ಬದುಕಕ್ ಬೇರೆ ದಾರಿನೇ ಇಲ್ಲ, ಲೋನ್ ಕೊಡ್ಸು ಲೋನ್ ಕೊಡ್ಸು ಅಂತ ಕೇಳಿದ್ನಾ?
ಏನಾಯ್ತು ಭಾಸ್ಕರ್?
ನೀವೇ ಫೋನ್ ಮಾಡ್ತೀರಾ, ಬರಕ್ ಹೇಳ್ತೀರಾ, ಬಂದ್ರೆ ಆ ಮಂಗನ್ ತಲೆ ನನ್ ಮಗ ಬಾಯಿಗೆ ಬಂದಂಗ್ ಮಾತಾಡ್ತಾನೆ, ಅವನ್ ಬಾಯಿಗೆ ಮಣ್ಣಾಕ. ಏಯ್ ನಿಂತ್ಕೋ, ನಂಗೆ ಉತ್ತರ ಕೊಟ್ಬಿಟ್ಟು ಹೋಗು. ನಿಮ್ಮ ಅಪ್ಪಂಗ್ ಬೈದ್ರೆ ನಿನ್ ಕೋಪ ಬರುತ್ತಾ? ಅವತ್ತು ಅಕ್ಕ ತಂಗಿ ಇಬ್ರು ಸೇರಿ ನನ್ ಮನೆಯಿಂದ ಹೊರಗೆ ಹಾಕಿದೀರಾ, ಇವತ್ತು ಅಪ್ಪ ಮಗಳು ಇಬ್ರು ಸೇರಿ ಊರಿಂದ ಹೊರಗೆ ಹಾಕಕ್ ಪ್ಲಾನ್ ಮಾಡಿದೀರಾ. ಸೂಪರ್ ಫ್ಯಾಮಿಲಿ ಕಣೆ ನಿಂದು.
ಭಾಸ್ಕರ್, ಓವರ್ ಆಗಿ ಮಾತಾಡ್ಬೇಡ. ಕಾಲೇಜಲ್ಲಿ ನನ್ನ ಮಾನ ಮರ್ಯಾದೆ ತೆಗಿಬೇಡ.
ಏಯ್, ನೀನ್ ಮಾನ ಮರ್ಯಾದೆ ಬಗ್ಗೆ ಮಾತಾಡ್ತಾ ಇದೀಯಾ? ಅಪ್ಪ ಮಗಳು ಇಬ್ರು ಸೇರಿ AC ರೂಮಲ್ಲಿ ಕುತ್ಕೊಂಡು ನನ್ ಮರ್ಯಾದೆ ತೆಗೆದ್ರೆ ಅಸಹ್ಯ ಅನ್ಸಲ್ವಾ? ಈಗ ಉರಿತಾ ಇದೆಯಾ? ಅವಾಗ ನನಗ್ ಉರಿತಾ ಇದ್ರೆ ನಿನ್ಗೇನ್ ಅನ್ಸ್ಲಿಲ್ವಾ?
ಭಾಸ್ಕರ್, ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ. ನೀನ್ ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ಟೆ ನೋಡು. ಛೇ!
ಏಯ್, ನನಗ್ ಚೆನ್ನಾಗ್ ಗೊತ್ತು ನನ್ ಜೀವನ ಹೇಗ್ ನಡ್ಸ್ಕೋಬೇಕು ಅಂತ. ಕೇಳಿಲೆ, ನನಗೆ ಅಡ್ವೈಸ್ ಹಿಡ್ಸಲ್ಲ, ಅಡ್ವೈಸ್ ಮಾಡೋರು ಹಿಡ್ಸಲ್ಲ.
ಭಾಸ್ಕರ್, ದಯವಿಟ್ಟು ಇಲ್ಲಿಂದ ಹೋಗ್ತೀಯಾ? ಎಲ್ಲ ನೋಡ್ತಾ ಇದ್ದಾರೆ.
ಹೋಗ್ತೀನಿ. ಹಾ, ಇನ್ ಮುಂದೆ ಇವೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಏನ್ ಹುಡ್ಗಿನೇ ನೀನು? ನಿನಗೆ ಗೊತ್ತಿರೋದು ಎರಡೇ, ಒಂದು ಹಲ್ವಾ ಕೊಡೋದು, ಇನ್ನೊಂದು ಅಡ್ವೈಸ್ ಮಾಡೋದು. ಹಾ, ನನ್ ಬಿಟ್ಬಿಡು ತಾಯಿ, ನಿನಗೊಂದು ದೊಡ್ಡ ನಮಸ್ಕಾರ.